Hi, hello, welcome back to Asha's Plants and Flowers YouTube channel. ನಮ್ಮ ಗಿಡದಲ್ಲಿ ಗ್ರೋತ್ ಆಗ್ತಾ ಇದೆ, ಆದರೆ ಹೂಗಳೇ ಬರ್ತಾ ಇಲ್ಲ. ಹೂಗಳು ಮೊಗ್ಗುಗಳು ಬಂದರೂ ಕೂಡ ಉದುರೋಗ್ತಾ ಇದೆ, ಸರಿಯಾಗಿ ಅರಳ್ತಾ ಇಲ್ಲ. ಗಿಡ ಏನೋ ಚೆನ್ನಾಗಿ ಬೆಳೆದಿದೆ, ದೊಡ್ಡದಾಗಿದೆ, ಆದರೆ ಬ್ರಾಂಚಸ್ ಹೆಲ್ದಿ ಆಗಿಲ್ಲ, ಆ ಬ್ರಾಂಚಸ್ನಲ್ಲಿ ಹೂಗಳೇ ಬರ್ತಾ ಇಲ್ಲ. ಈ ರೀತಿಯ ಕಮೆಂಟ್ಸ್ ತುಂಬಾ ಬರ್ತಾ ಇದೆ. ನಾನು ಎಷ್ಟೇ ಫರ್ಟಿಲೈಸರ್, ಎಷ್ಟೇ ಪೆಸ್ಟಿಸೈಡ್ ಹೇಳಿದ್ರು, ಮಾರ್ಕೆಟಲ್ಲಿ ಸಿಗುವಂಥ ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಟ್ರು ಕೂಡ ನಿಮ್ಮ ಈ ಒಂದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗ್ತಾ ಇಲ್ಲ. ಯಾಕೆ ಅನ್ನೋದಾದರೆ ಆ ಒಂದು ಪ್ರಶ್ನೆಗಳಿಗೆ ಒಂದು ಒಳ್ಳೆಯ ಸೂಕ್ತವಾದಂಥ ಪರಿಹಾರವನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Once again welcome back to my YouTube channel. ನೋಡಿ, ಚಿಕ್ಕ ಗಿಡ ಇದೆ, ಅದರಲ್ಲಿ ಎಷ್ಟೊಂದು ಮೊಗ್ಗುಗಳಿದೆ. ಇದು ಕೂಡ 6 ಇಂಚಿನ ಪಾಟಲ್ಲಿ ನೆಟ್ಟಿರುವಂಥ ಗಿಡ. ಇದರಲ್ಲೂ ಚೆನ್ನಾಗಿ ಮೊಗ್ಗುಗಳು ಬರ್ತಾ ಇದೆ, ಗ್ರೋತ್ ಆಗ್ತಾ ಇದೆ, ಹೂವಿನ ಗಾತ್ರ ಕೂಡ ಚೆನ್ನಾಗಿದೆ, ಮಣ್ಣು ಕೂಡ ಚೆನ್ನಾಗಿದೆ. ಮೊದಲನೇದು ಬಂದು ಮಣ್ಣಿನ ಒಂದು ಫರ್ಟಿಲಿಟಿ. ಮಣ್ಣು ಎಷ್ಟು ಫಲವತ್ತತೆಯನ್ನು ಹೊಂದಿದೆ ಅನ್ನೋದು ತುಂಬ ಮುಖ್ಯ. ನೀವು ಯಾವ ರೀತಿಯ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇದ್ದೀರಾ, ಹೆಚ್ಚಿನ ಒಂದು ಕೆಮಿಕಲ್ ಫರ್ಟಿಲೈಸರನ್ನು ಯೂಸ್ ಮಾಡ್ತಾ ಇದ್ದರೆ ನಿಮ್ಮ ಗಿಡದಲ್ಲಿ ಸರಿಯಾಗಿ ಗ್ರೋತ್ ಆಗುತ್ತೆ. ಆದರೆ ಚೆನ್ನಾಗಿ ಮುಂದೆ ಬಂದಂತೆ ಅದರ ಒಂದು ಸೈಡ್ ಎಫೆಕ್ಟ್ ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ನೋಡಿ, ಇದು ಒಂದು ಹಳದಿ ದಾಸವಾಳದ ಗಿಡ. ಇದರ ಒಂದು ಮಣ್ಣು ಏನಾಗಿತ್ತು ಅಂದರೆ ತುಂಬಾ ಕಾಂಪ್ಯಾಕ್ಟ್ ಆಗಿತ್ತು. ಇದರಲ್ಲಿ ಯಾವುದೇ ರೀತಿಯ ಗ್ರೋತ್ ಕಾಣಿಸ್ತಾ ಇಲ್ಲ, ಚಿಗುರು ಬರ್ತಾ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ಕೂಡ ನಾನು ಮುಂದೆ ವರ್ಕ್ ಮಾಡ್ತೀನಿ, ಅದ್ರ ಬಗ್ಗೆ ಕೂಡ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬರುವಂಥದ್ದು ಮೊದಲನೇ ಪಾಯಿಂಟ್, ನೀರು. ಗಿಡಗಳಿಗೆ ಇವಾಗ ಚಳಿಗಾಲದಲ್ಲಿ ಅಷ್ಟೊಂದು ನೀರು ಬೇಕಾಗಲ್ಲ. ನೀವು ಮೇಲ್ಗಡೆ ಕೈ ಆಡಿಸಿದಾಗ ನಿಮಗೆ ಮಣ್ಣೇನೋ ಒಣಗಿರೋ ರೀತಿ ಕಾಣಿಸುತ್ತೆ. ಈ ರೀತಿ ಮಣ್ಣು ಒಣಗಿದೆ ಅಂದ ತಕ್ಷಣ ನೀವೇನು ಮಾಡ್ತೀರಾ, ನೀರನ್ನು ಹಾಕ್ತೀರಾ. ಆದರೆ ಸ್ವಲ್ಪ ಯಾವುದಾದ್ರೂ ಒಂದು ವಸ್ತುವಿನಿಂದ ನೀವು ಮಣ್ಣನ್ನು ಅಗದು ನೋಡಿದಾಗ ಕೆಳಗಡೆ ಏನಾಗಿರುತ್ತೆ ಅಂತಂದರೆ ತೇವಾಂಶ ಇರುತ್ತೆ, ಮಾಯಿಶ್ಚರ್ ಇರುತ್ತೆ. ನೋಡಿ, ಮಣ್ಣು ಕೆಳಗಡೆ ಮಾಯಿಶ್ಚರನ್ನು ಹೋಲ್ಡ್ ಮಾಡ್ಕೊಂಡಿದೆ. ಈ ರೀತಿ ಮಣ್ಣು ಸ್ವಲ್ಪ ಅಂಟಂಟಾಗಿದ್ದರೆ ಅಥವಾ ಮಣ್ಣಿನಲ್ಲಿ ತೇವಾಂಶ ಇದ್ದರೆ ಮಣ್ಣು ಸ್ವಲ್ಪ ಏನಾಗಿರುತ್ತೆ, ಮೆತ್ತಗಿರುತ್ತೆ. ಈ ರೀತಿ ಇದ್ದಾಗ ನೀವು ಗಿಡಗಳಿಗೆ ನೀರು ಹಾಕಬೇಡಿ. ಈ ರೀತಿ ಕಂಡೀಷನಲ್ಲಿ ನೀರು ಹಾಕಿದಾಗ ಗಿಡದ ಬೇರುಗಳು ಏನು ಮಾಡುತ್ತೆ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಇಂಟೇಕ್ ಮಾಡ್ಕೊಳ್ಳಲ್ಲ. ನೀರು ಅಲ್ಲಿ ತುಂಬ ಹೊತ್ತು ಸ್ಟೋರ್ ಆಗಿ ಮಣ್ಣಿನಲ್ಲಿರುವಂಥ ಬೇರುಗಳಿಗೆ ತುಂಬಾ ನೀರಿನಂಶ ಆಯಿತು ಅಂತಂದರೆ ಆ ಗಿಡ ಏನು ಮಾಡುತ್ತೆ ಅಂತಂದರೆ ಮೊಗ್ಗುಗಳನ್ನು ಪ್ರೊಡ್ಯೂಸ್ ಮಾಡಲ್ಲ. ಒಂದು ವೇಳೆ ಮೊಗ್ಗುಗಳದ್ರಲ್ಲಿ ಬಂದರೂ ಕೂಡ ಅವು ಡ್ರಾಪ್ ಆಗೋದಕ್ಕೆ ಶುರುವಾಗುತ್ತೆ. ಎರಡನೇ ಕಾರಣ ಬಂದು ನೋಡಿ, ಈ ರೀತಿ ಈ ತಾಯಿ ಬೇರು ತಂತು ಬೇರು ಅಂತ ಏನಿರುತ್ತಲ್ಲ, ಈ ರೀತಿ ಬರುವಂಥ ಈ ಏರಿಯಲ್ ರೂಟ್ಸ್ ಅಥವಾ ಇದು ಫೀಡರ್ ರೂಟ್ಸ್ ಅಂತ ಕರೀತಾರೆ. ಇವುಗಳೇ ನಮ್ಮ ಗಿಡದಲ್ಲಿ ನಾವು ಹಾಕುವಂಥ ಫರ್ಟಿಲೈಸರನ್ನು ಗಿಡದ ಎಲ್ಲ ಬ್ರಾಂಚಸ್ಗಳಿಗೂ ತಲುಪಿಸುತ್ತೆ ಹಾಗೂ ಗಿಡದ ಬೆಳವಣಿಗೆಗೆ ಕಾರಣ ಆಗುತ್ತೆ. ಇವು ಚಳಿಗಾಲದಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ಮೇಲ್ಗಡೆ ಇದ್ದರೆ, ಮಣ್ಣೇನಾದರೂ ತುಂಬಾ ಗಟ್ಟಿಯಾಗಿ ಮಣ್ಣು ಮೇಲ್ಗಡೆ ಮಣ್ಣು ಹಾಳಾಗಿ ಹೋಗಿದ್ರೆ ಅಥವಾ ಮಣ್ಣಿನ ಒಂದು ಅಂಶ ಕಡಿಮೆ ಆಗಿದ್ದರೆ, ಬೇರುಗಳು ತುಂಬ ಮೇಲ್ಗಡೆ ಇದ್ದರೆ, ಈ ಬೇರುಗಳಿಗೆ ತುಂಬಾ ಚಳಿ ತಾಗ್ತಾ ಇದ್ದರೆ, ಮಂಜು ಡೈರೆಕ್ಟಾಗಿ ಆ ಮಣ್ಣಿನ ಮೇಲೆ ಬೇರುಗಳಿಗೆ ಸಿಗ್ತಾ ಇದ್ದರೆ ಏನಾಗುತ್ತೆ ಅಂತಂದರೆ ಗಿಡದ ಬೇರಿನ ಬೆಳವಣಿಗೆ ಸರಿಯಾಗಲ್ಲ. ಆ ಬೇರುಗಳಿಗೆ ಚಳಿ ಹೆಚ್ಚಾಗಿ ತಲುಪ್ತಾ ಹೋದರೆ ಗಿಡ ಏನು ಮಾಡುತ್ತೆ, ಸ್ಟ್ರೆಸ್ಗೆ ಹೆಚ್ಚಿಗೆ ಒಳಗಾಗಿ ಮೊಗ್ಗುಗಳನ್ನು ಡ್ರಾಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಮಣ್ಣನ್ನು ಏನು ಮಾಡಬೇಕು, ಈ ರೀತಿ ಬೇರಿನ ಹತ್ತಿರ ಕಲೆಕ್ಟ್ ಮಾಡ್ತಾ ಹೋಗಬೇಕು. ಬೇರುಗಳು ಆದಷ್ಟು ಮಣ್ಣಿನಲ್ಲಿ ಕವರ್ ಆಗಿರಬೇಕು. ಇದರಿಂದ ನಾವು ಹಾಕುವಂಥ ಫೀಡಿಂಗ್ ಕೂಡ ಗಿಡಗಳ ಬೇರುಗಳು ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಒಂದು ಪೋಷಕಾಂಶಗಳನ್ನು ಗಿಡದ ಎಲ್ಲ ಭಾಗಗಳಿಗೂ ತಲುಪಿಸುತ್ತೆ. ಬೇರಿನ ಸುತ್ತ, ಬೇರಿನ ಕಾಂಡದ ಸುತ್ತ, ಗಿಡದ ಕಾಂಡದ ಸುತ್ತ ಯಾವಾಗಲೂ ಬೆಚ್ಚಗಿರಬೇಕು. ಆದಷ್ಟು ಚಳಿಗಾಲದಲ್ಲಿ, ಬೇಸಿಗೆಯಲ್ಲಿ ಏನಾಗಲ್ಲ, ಇಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಯಾಕಂತಂದರೆ ಮಣ್ಣು ಕಂಪ್ಲೀಟಾಗಿ ಒಣಗ್ತಾ ಹೋಗುತ್ತೆ. ನಾವು ಎಷ್ಟೇ ಒಂದು ನೀರನ್ನು ಹಾಕಿದರೂ ಕೂಡ ಸೂರ್ಯನ ಶಾಖಕ್ಕೆ ಏನಾಗುತ್ತೆ, ಆ ಒಂದು ಮಣ್ಣು ಒಣಗ್ತಾ ಹೋಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ನಾವು ನೀರು ಹಾಕ್ತೀವಲ್ಲ, ಆ ನೀರನ್ನು ಈ ರೀತಿ ಬೇರಿನ ಹತ್ತಿರ ಮಧ್ಯದ ಭಾಗದಲ್ಲಿ ಹಾಕಬೇಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಡೈರೆಕ್ಟಾಗಿ ಬೇರಿನ ಹತ್ತಿರ, ಬೇರಿನ ಕಾಂಡದ ಹತ್ತಿರ ನೀರು ಸ್ಪೀಡಾಗಿ ಹೋಗೋದ್ರಿಂದ ಬೇರಿನ ಬೆಳವಣಿಗೆ ಸರಿಯಾಗಲ್ಲ. ನಾವು ಹಾಕುವಂಥ ಪೋಷಕಾಂಶಗಳು ಕೂಡ ಗಿಡಗಳು ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಸಾಧ್ಯವಾದಷ್ಟು ಏನು ಮಾಡಿ, ಪಾಟ್ನ ಸುತ್ತ, ಮಣ್ಣಿನ ಸುತ್ತ, ಗಿಡದ ಕಾಂಡದಿಂದ ದೂರ ಸ್ವಲ್ಪ ಏನು ಮಾಡಬೇಕು, ನೀರನ್ನು ಅಥವಾ ಲಿಕ್ವಿಡ್ ಫರ್ಟಿಲೈಸರನ್ನು ಅಥವಾ ಡ್ರೈ ಫರ್ಟಿಲೈಸರನ್ನು ಹಾಕಬೇಕು. ಸಾಧ್ಯವಾದಷ್ಟು ಮಧ್ಯದ ಭಾಗ ಏನಿರುತ್ತಲ್ಲ, ಬೇರಿನ ಮಧ್ಯದ ಭಾಗ, ಕಾಂಡದ ಮಧ್ಯದ ಭಾಗ, ಅದು ಯಾವಾಗಲೂ ಕವರ್ ಆಗಿರಬೇಕು. ಸ್ವಲ್ಪ ಎತ್ತರದಲ್ಲಿ ಮಣ್ಣನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತಂದರೆ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೂ ಮಣ್ಣಿನಲ್ಲಿ ನಾವು ಯಾವುದೇ ರೀತಿ ಕೆಲಸ ಮಾಡೋದಕ್ಕೂ ಕೂಡ ಇದೊಂದು ರೀತಿ ಸಹಾಯ ಆಗುತ್ತೆ. ಹೀಗಿರುವಾಗ ಗಿಡಗಳು ಕೂಡ ಚೆನ್ನಾಗಿ ಬೆಳೆಯೋದಕ್ಕೆ ಹಾಗೂ ಇಂಪ್ರೂವ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇವು ಕೆಲವು ಪಾಯಿಂಟ್ಸ್ ನೀವು ಗಮನದಲ್ಲಿಟ್ಕೊಂಡ್ರೆ, ನೀವು ಸರಿಯಾಗಿ ಫೀಡಿಂಗ್ ಮಾಡಿದ್ರೆ ನಿಮ್ಮ ಗಿಡದಲ್ಲಿ ಏನಾಗಲ್ಲ, ಬಡ್ ಡ್ರಾಪ್ ಆಗಲ್ಲ. ನೋಡಿ, ನೆಕ್ಸ್ಟ್ ಬರುವಂಥ ಪಾಯಿಂಟ್ ಏನು ಅಂತಂದರೆ ಗಿಡಗಳಲ್ಲಿ ಕೀಟಗಳ ಒಂದು ಬಾಧೆ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ಮೊಗ್ಗು ಉದುರ್ತಾ ಇದೆ, ನಾವೆಲ್ಲ ಚೆನ್ನಾಗಿ ಪೆಸ್ಟಿಸೈಡ್ ಕೂಡ ಸ್ಪ್ರೇ ಮಾಡ್ತಾ ಇದ್ದೀವಿ. ನೀವು ಎಷ್ಟೇ ಪೆಸ್ಟಿಸೈಡ್ ಸ್ಪ್ರೇ ಮಾಡಿದ್ರೂ ಕೂಡ ವಾತಾವರಣದಲ್ಲಿ ಅತಿಯಾದ ಚಳಿ, ಅತಿಯಾದ ಬಿಸಿಲು, ಸಡನ್ನಾಗಿ ಮಳೆ, ಇವಾಗ 2 ದಿನಗಳಿಂದ ಸ್ವಲ್ಪ ಮಳೆ ವಾತಾವರಣ ಇತ್ತು. ಹೀಗಾಗಿ ಈ ರೀತಿಯ ವಾತಾವರಣದ ಬದಲಾವಣೆಯಿಂದ ಕೂಡ ಗಿಡಗಳು ಏನಾಗುತ್ತೆ ಅಂತಂದರೆ ಸ್ಟ್ರೆಸ್ಗೆ ಒಳಗಾಗುತ್ತೆ, ಗಿಡಗಳಿಗೆ ಶಾಕ್ ಉಂಟಾಗುತ್ತೆ. ಹಾಗಾಗಿ ಅಲ್ಲಿ ಕೀಟಗಳು ಹಾಗೂ ಅಫಿಡ್ಸ್, ಮಿಲಿ ಬಗ್ಸ್ ಮನೆ ಮಾಡುತ್ತೆ. ನಿಮಗೆ ಕಣ್ಣಿಗೆ ಕಾಣಲ್ಲ ಅಥವಾ ನಮಗೆ ಡೀಪಾಗಿ ಚೆಕ್ ಮಾಡೋದಕ್ಕೂ ಕೂಡ ಆಗಲ್ಲ. ನೋಡಿ, ಈ ರೀತಿ ಎಲೆಗಳ ಹಿಂಬದಿಯಲ್ಲಿ ಅವು ಕೂತ್ಕೊಂಡು ಎಲೆಯಲ್ಲಿರುವಂಥ ಒಂದು ಪೋಷಕಾಂಶಗಳನ್ನು ಹೀರ್ಕೊಳ್ಳುತ್ತೆ. ಎಲೆಗಳು ಚೆನ್ನಾಗಿ ಬೆಳೀದೇ ಹೋದರೆ, ಅವು ಆಹಾರವನ್ನು ಸರಿಯಾಗಿ ತಯಾರು ಮಾಡದೆ ಹೋದರೆ ಹೇಗೆ ಗಿಡದಲ್ಲಿ ಮೊಗ್ಗುಗಳು, ಹೂಗಳು ಬರಬೇಕು ಹೇಳಿ. ನೋಡಿ, ಈ ರೀತಿಯ ಚಿಕ್ಕ ಕೀಟಗಳು ಕೂಡ ಇವಾಗ ಚಳಿಗಾಲದಲ್ಲಿ ತುಂಬಾ ಕಾಣಿಸ್ತಾ ಇದೆ. ಈ ರೀತಿ ಬರ್ತಾ ಇದ್ದರೆ ನೀವೇನು ಮಾಡಬೇಕು, ಸಾಧ್ಯವಾದಷ್ಟು ಗಿಡಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು.
ನೀವು ಅಬ್ಸರ್ವ್ ಮಾಡದೆ ಹೋದರೆ ಅವು ಗಿಡಗಳು ಏನು ಮಾಡುತ್ತೆ, ಒಂದು ದಿನ ಎರಡು ದಿನ ಸಾಕು ಅವುಗಳು ತಮ್ಮ ಒಂದು ಎಫೆಕ್ಟನ್ನು ಹಾಕೋದಕ್ಕೆ. ತುಂಬ ಸ್ಪ್ರೆಡ್ ಆಯಿತು ಅಂತಂದರೆ ನೀವು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಈ ರೀತಿ ಮಿತ್ರ ಕೀಟಗಳು ಇರುತ್ತೆ, ಇವು ಲೇಡಿ ಬಗ್ ಅಂತ. ಇವುಗಳಿಗೆ ನೀವು ಯಾವುದೇ ರೀತಿಯ ಕೆಮಿಕಲ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಡಿ. ಇವು ಸಾಧ್ಯವಾದಷ್ಟು ಏನು ಮಾಡುತ್ತೆ ಅಂತಂದರೆ ಗಿಡದಲ್ಲಿರುವಂಥ ಕೀಟಗಳನ್ನು ತಾನೇ ತಿಂದು ಕಡಿಮೆ ಮಾಡುತ್ತೆ. ಆ ನಂತರ ಗಿಡದಲ್ಲಿ ಬ್ಲೈಂಡ್ ಶೂಟ್ಸ್ ಅಂತ ಬರುತ್ತೆ, ದಾಸವಾಳ ಗಿಡದಲ್ಲೂ ಕೂಡ ಬರುತ್ತೆ. ನೀವು ಗಮನ ಕೊಡಿ. ತುಂಬ ದಿನಗಳವರೆಗೆ ಆ ಬ್ರಾಂಚಸ್ನಲ್ಲಿ ಹೂಗಳು ಬರದೇ ಇದ್ದರೆ, ಅವು ಡೆಡ್ ಆಗಿದ್ದರೆ, ಅವು ಯಾವುದೇ ರೀತಿಯ ಬೆಳವಣಿಗೆಯನ್ನು ತೋರಿಸ್ತಾ ಇಲ್ಲ ಅಂತಂದರೆ ನೀವೇನು ಮಾಡಬೇಕು, ಈ ರೀತಿಯ ಟಿಪ್ ಪ್ರೂನಿಂಗನ್ನು ಮಾಡಿ. ನೀವು ವರ್ಷದ ಯಾವುದೇ ಸೀಸನ್ನಲ್ಲೂ ಕೂಡ ಈ ರೀತಿಯ ಟಿಪ್ ಪ್ರೂನಿಂಗ್ ಅಥವಾ ಸಾಫ್ಟ್ ಪ್ರೂನಿಂಗನ್ನು ಮಾಡ್ಕೊಳ್ಬೋದು. ಇದು ಗಿಡದ ಒಂದು ಗ್ರೋತ್ ಹಾರ್ಮೋನನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಆನಂತರ ನಾನು ಇವತ್ತು ಸಿಂಪಲ್ಲಾಗಿ ಒಂದು ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನಾನು ಹಿಂದೆ ವಿಡಿಯೋನಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಆದರೆ ಇವತ್ತು ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, 1 ಲೀಟರ್ ನೀರಿನಲ್ಲಿ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಅಂತ ಸಿಗುತ್ತೆ. ಜಸ್ಟ್ ನೀವು 1 ರೂಪಾಯಿ ಪ್ಯಾಕೆಟ್ ಕೂಡ ನಿಮಗೆ ಸಿಗುತ್ತೆ. ಅದನ್ನು ಈ ರೀತಿ 1 ಲೀಟರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಯಾವುದಾದ್ರೂ ಒಂದು ಲಿಕ್ವಿಡ್ ಬೇಸ್ ಅಂತಂದರೆ ನೀರಿನಲ್ಲಿ ಡೈಲ್ಯೂಟ್ ಆಗುವಂಥ ಒಂದು ನೀಮ್ ಆಯಿಲನ್ನು ತಗೊಳ್ಳಿ. ಇದು ನಿಮ್ಮ ಹತ್ರ ಇರಲೇಬೇಕು. ನಿಮಗೆ ಹಲವಾರು ರೀತಿಯ ಬ್ರ್ಯಾಂಡ್ಗಳು ಸಿಗುತ್ತೆ. ಮೆಡಿಕಲ್ ಶಾಪ್ನಲ್ಲೂ ಕೂಡ ಒಂದು 35 ರೂಪಾಯಿಗೆ ಒಂದು ನೀಮ್ ಆಯಿಲ್ ಕೂಡ ಸಿಗುತ್ತೆ. ಅದು ನೀರಿನಲ್ಲಿ ಚೆನ್ನಾಗಿ ಡೈಲ್ಯೂಟ್ ಆಗಲ್ಲ, ಮೇಲ್ಗಡೆ ತೇಲುತ್ತೆ. ಆ ರೀತಿ ಏನಾದರೂ ನಿಮ್ಮ ಹತ್ರ ನೀಮ್ ಆಯಿಲ್ ಇದ್ದರೆ ನೀವು ಅದರಲ್ಲಿ ಲಿಕ್ವಿಡ್ ಸೋಪನ್ನು ಮಿಕ್ಸ್ ಮಾಡಲೇಬೇಕು. ಇಲ್ಲ ಅಂತಂದರೆ ಅದು ಎಣ್ಣೆ ಇರುತ್ತಲ್ಲ, ಬೇವಿನ ಎಣ್ಣೆ, ಅದು ಚೆನ್ನಾಗಿ ಗಿಡಗಳ ಮೇಲೆ ವರ್ಕ್ ಮಾಡಲ್ಲ. ಹಾಗಾಗಿ ಸಾಧ್ಯವಾದಷ್ಟು ವಾಟರ್ ಸಾಲ್ಯೂಬಲ್ ಅಂತಂದರೆ ನೀರಿನಲ್ಲಿ ಮಿಕ್ಸ್ ಆಗುವಂಥ ನೀಮ್ ಆಯಿಲನ್ನು ನೀವು ನಿಮ್ಮ ಹತ್ರ ಇಟ್ಕೊಳ್ಳಿ. ಇದನ್ನು ಕೂಡ ನೀವೇನು ಮಾಡಬೇಕು, 1 ಲೀಟರ್ ನೀರಿನಲ್ಲಿ ಒಂದು ಚಮಚ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ವಾಟರ್ ಸಾಲ್ಯೂಬಲ್ ಅಂತಂದರೆ ನೀರಿನಲ್ಲಿ ಮಿಕ್ಸ್ ಆಗುವಂಥ ಲಿಕ್ವಿಡ್ ಇದ್ದರೆ, ನೀಮ್ ಆಯಿಲ್ ಇದ್ದರೆ ನೋಡಿ ಎಷ್ಟು ಬೇಗ ಅದು ನೀರಿನಲ್ಲಿ ಮಿಕ್ಸ್ ಆಗೋಯ್ತು, ಒಂದು ರೀತಿ ಹಾಲಿನ ಬಣ್ಣಕ್ಕೆ ಟರ್ನ್ ಆಯಿತು. ಈ ರೀತಿ ಮಿಕ್ಸ್ ಆಯಿತು ಅಂತಂದರೆ ಅದು ನೀರಿನಲ್ಲಿ ಚೆನ್ನಾಗಿ ಡೈಲ್ಯೂಟ್ ಆಗುತ್ತೆ ಹಾಗೂ ಗಿಡಗಳ ಮೇಲೆ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಇದರ ಅರ್ಥ. ಒಂದು ವೇಳೆ ನೀವು ನಿಮ್ಮ ಹತ್ರ ಇರುವಂಥ ಬೇವಿನ ಎಣ್ಣೆ ನೀರಿನಲ್ಲಿ ಮೇಲ್ಗಡೆನೇ ತೇಲ್ತಾ ಇದೆ, ನೀವು ಟೆಸ್ಟ್ ಮಾಡ್ಬೋದು. ಅಥವಾ ನೀವೇನಾದರೂ ಅಡುಗೆ ಮಾಡ್ತಿರ್ಬೇಕಾದ್ರೆ ನೀರಿನಲ್ಲಿ ಎಣ್ಣೆ ಬಿತ್ತು ಅಂತಂದರೆ ಅದು ಎಣ್ಣೆ ಹೇಗೆ ಮೇಲ್ಗಡೆ ತೇಲುತ್ತೋ ಆ ರೀತಿ ಏನಾದರೂ ತೇಲ್ತು ಅಂತಂದರೆ ಅದರಲ್ಲಿ ನೀವು ಲಿಕ್ವಿಡ್ ಸೋಪನ್ನು ಹಾಕ್ಕೊಳ್ಳಿ. ಜೊತೆಗೆ ಈ ಬೇಕಿಂಗ್ ಸೋಡಾ ನೀವು ಹಾಕಲೇಬೇಕು. ಯಾಕಂತಂದರೆ ಇದು ಗಿಡಗಳಲ್ಲಿ ಕುಳಿತಿರುವಂಥ ಅಫಿಡ್ಸ್ ಮಿಲಿಬಗ್ಸ್ ಇರುತ್ತಲ್ಲ, ಅದ್ರ ಮೇಲಿರುವಂಥ ಕೋಟಿಂಗನ್ನು ಇದು ಹಾಳು ಮಾಡುತ್ತೆ. ಆ ಒಂದು ಪೌಡ್ರ್ ಥರ ಇರುತ್ತೆ, ಒಂಥರ ಜಿಡ್ಡು ಜಿಡ್ಡು ಅಂಟಂಟು ಈ ಕೆಲವೊಂದು ಕೀಟಗಳ ಮೇಲೆ ಇರುತ್ತಲ್ಲ, ಅದನ್ನು ಏನು ಮಾಡುತ್ತೆ ಇದು ರಿಮೂವ್ ಮಾಡುತ್ತೆ, ಅದನ್ನು ಅಲ್ಲಿಂದ ಹೊಡೆದೋಡಿಸುತ್ತೆ. ಆವಾಗ ಕೀಟಗಳು ಡೈರೆಕ್ಟಾಗಿ ಬಿಸಿಲಿನ ಒಂದು ಕಾಂಟ್ಯಾಕ್ಟಿಗೆ ಬಂದಾಗ ಅವು ಅಲ್ಲಿಂದ ಏನಾಗುತ್ತೆ, ಸತ್ತು ಹೋಗುತ್ತೆ, ಅಲ್ಲಿಂದ ದೂರ ಕೂಡ ಹೋಗುತ್ತೆ. ಹಾಗಾಗಿ ಇದನ್ನು ನೀವು 4 ದಿನಕ್ಕೊಮ್ಮೆ, ವಾರದಲ್ಲಿ ಒಂದ್ಸರಿ ಏನಾದರೂ ನೀವು ಇದನ್ನು ಸ್ಪ್ರೇ ಮಾಡಲೇಬೇಕು. ಈ ರೀತಿ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಕೀಟಗಳು ತಂತಾನಾಗೆ ಕಡಿಮೆಯಾಗಿ ಗಿಡಗಳು ಆರೋಗ್ಯಕರವಾಗಿ ಪ್ರಕಾಶ ಸಂಶ್ಲೇಷಣೆ ಕ್ರಿಯೆಯನ್ನು ಮಾಡಿ ಗಿಡಗಳು ಹೆಚ್ಚಿಗೆ ಹೆಚ್ಚಿಗೆ ಏನು ಮಾಡುತ್ತೆ, ಮೊಗ್ಗುಗಳನ್ನು ತಯಾರಿಸೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ, ಹೋಮ್ ಮೇಡ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ ಹಾಗೂ ಫರ್ಟಿಲೈಸರ್ನ ಮಧ್ಯೆ ಸರಿಯಾದ ಅಂತರವನ್ನು ಮೇಂಟೈನ್ ಮಾಡೋದ್ರಿಂದ ಕೂಡ ಗಿಡಗಳು ನೀವು ಹಾಕುವಂಥ ಫರ್ಟಿಲೈಸರ್ನ ಚೆನ್ನಾಗಿ ಇಂಟೇಕ್ ಮಾಡ್ಕೊಳ್ಳುತ್ತೆ. ಅವುಗಳಿಗೆ ಗ್ಯಾಪ್ ಸಿಗೋದ್ರಿಂದ ಗಿಡಗಳು ಯಾವ ಫರ್ಟಿಲೈಸರ್ನ ಎಷ್ಟು ಹೀರ್ಕೊಳ್ಬೇಕು, ಎಷ್ಟು ಅಂತರದಲ್ಲಿ ನೀವು ಫರ್ಟಿಲೈಸರ್ನ ಕೊಟ್ಟಿದ್ದೀರಾ ಅನ್ನೋದು ಗಿಡಗಳಿಗೂ ಕೂಡ ಅರ್ಥ ಆಗುತ್ತೆ. ಈ ಒಂದು ಶೆಡ್ಯೂಲನ್ನು ನೀವು ಮೇಂಟೈನ್ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿ ಚಿಕ್ಕ ಗಿಡದಲ್ಲೂ ಕೂಡ ಮೊಗ್ಗಿನ ಸುರಿಮಳೆ ಖಂಡಿತ ಆಗೇ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Thanks for watching. Bye. Happy gardening. Take care. Bye.